ಹಲೋ ವೀಕ್ಷಕರೇ, welcome to Chaitra Harish channel. ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ ಸಂಕ್ರಾಂತಿಯಲ್ಲಿ ಮಾಡೋ ಸ್ಪೆಷಲ್ ಡಿಶ್ ಅಂದರೆ ಅದು Pongal ಅಂತ. ಬಟ್ ನಾನಿವತ್ತು ಹೆಲ್ದಿ ವರ್ಷನ್ ಆಫ್ Pongal ಮಾಡಿ ತೋರಿಸ್ತಾ ಇದ್ದೀನಿ. ಅದು ಏನಪ್ಪಾ ಅಂದರೆ ನವಣೆ Millet Pongal, ಅಂದರೆ Foxtail millet Pongal ನ ಮಾಡ್ತಾ ಇದ್ದೀನಿ. ನೀವೇನಾದರೂ ಈ ವರ್ಷದಿಂದ ಹೆಲ್ದಿ ಲೈಫ್ ಸ್ಟೈಲ್ ಫಾಲೋ ಮಾಡಬೇಕು ಅಂತ ಏನಾದರೂ ರೆಸೊಲ್ಯೂಷನ್ ಇಟ್ಕೊಂಡಿದ್ರೆ you can start your year's first special festival with a special healthy dish. ಈ Pongal ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋವರೆಗೂ ಎಲ್ಲರಿಗೂ ಒಳ್ಳೆಯದು ಮತ್ತು ಇದು ಈಸಿಯಾಗಿ ಡೈಜೆಷನ್ ಆಗುತ್ತೆ, ಮಾಡೋದು ಕೂಡ ಅಷ್ಟೇ ಸಿಂಪಲ್. ಸೊ ಬನ್ನಿ ನವಣೆ Pongal ಮಾಡೋದು ಹೇಗೆ ನೋಡೋಣ. ನಾನಿಲ್ಲಿ ಟೀ ಕುಡಿಯೋ ಗ್ಲಾಸ್ನಲ್ಲಿ ಮೆಜರ್ಮೆಂಟ್ನ ತಗೊಳ್ತಾ ಇದ್ದೀನಿ. ನಾನೀಗ ತೋರಿಸ್ತಿರೋ ಕ್ವಾಂಟಿಟಿ ಬಂದ್ಬಿಟ್ಟು ಇಬ್ರು ತಿನ್ನುವಷ್ಟು. ಸೊ ಮೊದಲಿಗೆ ನಾನಿಲ್ಲಿ ನವಣೆ ಸಿರಿಧಾನ್ಯ ಅಕ್ಕಿ ಒಂದು ಗ್ಲಾಸ್ ತಗೊಂಡಿದ್ದೀನಿ. ನೀವು ಬರೀ ನವಣೆ ಯೂಸ್ ಮಾಡಿ Pongal ಮಾಡ್ತೀನಿ ಅನ್ನೋರು ಹಾಗೇನೂ ಮಾಡ್ಬೋದು, ಇಲ್ಲ ನವಣೆ ಬೇಡ ಅನ್ನೋರು ಈ ರೀತಿ ಒಂದು ಅರ್ಧ ಕಪ್ಪು ಅಕ್ಕಿ, ಒಂದು ಕಪ್ಪು ನವಣೆ ಮತ್ತೆ ಒಂದು ಕಪ್ಪು ಹೆಸರು ಬೇಳೆನ ತಗೊಳ್ಬೋದು. ಕ್ವಾಂಟಿಟಿ ಇಷ್ಟೇ ತಗೊಬೇಕು ಅಂತ ಏನಿಲ್ಲ, ನೀವು ಈ ಮೂರು ಪದಾರ್ಥಗಳನ್ನು ಸಮ ಪ್ರಮಾಣದಲ್ಲೂ ಕೂಡ ತಗೊಳ್ಬೋದು. ಟೇಸ್ಟ್ಗೆ ತಕ್ಕಂತೆ ಹೆಚ್ಚು ಕಡಿಮೆ ಹಾಕೊಳ್ಬೋದು. Pongal ಮಾಡಲಿಕ್ಕೆ ನಾನಿಲ್ಲಿ ಮೊದಲಿಗೆ ನವಣೆಯನ್ನು ಒಂದು ಎರಡರಿಂದ ಮೂರು ಸಲ ಚೆನ್ನಾಗಿ ಈ ರೀತಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ನಿಮಗೆ ಒಂದು ಟಿಪ್ಸ್ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ನವಣೆ ತುಂಬ ಚಿಕ್ಕ ಗಾತ್ರದ ಧಾನ್ಯವಾಗಿರೋದ್ರಿಂದ ಇದನ್ನು ತೊಳೆಯುವಾಗ ಅದು ಈಸಿಯಾಗಿ ನುಸ್ಕೊಂಡು ಹೋಗುತ್ತೆ, ಅಂದರೆ ಎಸ್ಕೇಪ್ ಆಗುತ್ತೆ. ಸೊ ಹಾಗಾಗಿ ತೊಳೆದ ನೀರನ್ನ ಬಸಿಬೇಕಾದ್ರೆ ಈ ರೀತಿ ಸ್ಟ್ರೈನರ್ನ ಯೂಸ್ ಮಾಡಿ, ಅಂದರೆ ಜಾಲರಿನ ಯೂಸ್ ಮಾಡೋದ್ರಿಂದ ನವಣೆ ಆ ನೀರ್ ಜೊತೆಗೆ ನುಸ್ಕೊಂಡು ಹೋಗೋದಿಲ್ಲ. ನಂತರ ಇದನ್ನ ಈ ರೀತಿ ಚೆನ್ನಾಗಿ ವಾಶ್ ಮಾಡ್ಕೊಂಡ್ಮೇಲೆ ಫ್ರೆಶ್ ಆಗಿರೋ ನೀರನ್ನ ಹಾಕಿ ಒಂದು ಆರು ಗಂಟೆಗಳ ಕಾಲ ನೆನೆಲಿಕ್ಕೆ ಇಡ್ತಾ ಇದ್ದೀನಿ. ಈಗ ಕುಕ್ಕರಲ್ಲಿ ಅಕ್ಕಿ ಮತ್ತೆ ಹೆಸರು ಬೇಳೆನ ಹಾಕೊಂಡು ಒಂದು ಎರಡರಿಂದ ಮೂರು ಸಲ ಚೆನ್ನಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಊಟದಕ್ಕಿ ತಗೊಂಡಿದ್ದೀನಿ. ನೀವು ಬೇಕಿದ್ರೆ ನುಚ್ಚಕ್ಕಿ ಇದ್ರೆ ಮನೇಲಿ ನುಚ್ಚಕ್ಕಿ ಕೂಡ ಯೂಸ್ ಮಾಡ್ಬೋದು, ಅದು ನವಣೆ ತರ ತುಂಬಾ ಚೆನ್ನಾಗಿ ಬೇಯುತ್ತೆ. ಈಗ ಇದಕ್ಕೆ ನಾನು ನೆನ್ಸಿಟ್ಕೊಂಡಿದ್ನಲ್ಲ ನವಣೆಯನ್ನು ಕೂಡ ಸೇರಿಸ್ಕೊಂಡು ಒನ್ ಇಷ್ಟು ತ್ರೀ ಅಂದ್ರೆ ಒಂದಕ್ಕೆ ಮೂರು ಗ್ಲಾಸ್ನಷ್ಟು ನೀರನ್ನ ಹಾಕೊಳ್ತಾ ಇದ್ದೀನಿ. ನಾನಿಲ್ಲಿ ತಗೊಂಡಿರೋ ಎಲ್ಲ ಧಾನ್ಯ ಸೇರ್ಬಿಟ್ಟು ಒಂದು ಗ್ಲಾಸ್ ಆಗುತ್ತೆ. ಸೊ ಅದೇ ಗ್ಲಾಸ್ನಲ್ಲಿ ನಾನು ಮೂರರಷ್ಟು ನೀರನ್ನ ಹಾಕೊಳ್ತಾ ಇದ್ದೀನಿ. ನೀರನ್ನ ಹಾಕೊಂಡ್ಮೇಲೆ ಇದಕ್ಕೆ ನಾನು ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಯಾವ್ದಾದ್ರೂ ಸೇರಿಸ್ಕೊಳ್ಬೋದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತೆ ಸ್ವಲ್ಪ ಅರಿಶಿಣದ ಪುಡಿನೂ ಕೂಡ ಇದಕ್ಕೆ ಸೇರಿಸ್ಕೊಂಡು ಎಲ್ಲವನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಎರಡರಿಂದ ಮೂರು ವಿಷಲ್ ಬರೋ ತನಕ, ಅಂದ್ರೆ ಕೂಗೋ ತನಕ ನಾನು ಇದನ್ನ ಬೇಯಿಸ್ಕೊಳ್ತಾ ಇದ್ದೀನಿ. ಈಗ ಒಂದು ಬಾಣಲಿಗೆ ನಾನು ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ತುಪ್ಪನ ಹಾಕೊಳ್ತಾ ಇದ್ದೀನಿ. ಈ ತುಪ್ಪ ಕಾದ್ಮೇಲೆ ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕೊಂಡು, ಈ ಸಾಸಿವೆ ಚಿಟಪಾಟ ಅಂತ ಸಿಡಿದ್ಮೇಲೆ ಇದಕ್ಕೆ ಒಂದು ಹತ್ತು ಗೋಡಂಬಿನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದು ಹಸಿ ಮೆಣಸಿನ್ಕಾಯಿ, ಒಂದು ನಾಲ್ಕರಿಂದ ಐದು ಹಸಿ ಮೆಣಸಿನ್ಕಾಯಿನ ಹಾಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕರಿಬೇವನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ಪೂನ್ ಅಷ್ಟು ತುರಿದಿಟ್ಕೊಂಡಿರುವಂತಹ ಶುಂಠಿನೂ ಕೂಡ ಇದಕ್ಕೆ ಹಾಕೊಂಡು ಎಲ್ಲವನ್ನು ಒಮ್ಮೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ನಾನು ಇದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಟೇಬಲ್ ಸ್ಪೂನಷ್ಟು ಮೆಣಸಿನಕಾಳನ್ನ ಸ್ವಲ್ಪ ಕುಟ್ಕೊಂಡು ಹಾಕೊಳ್ತಾ ಇದ್ದೀನಿ. ಈ ಥರ ಕುಟ್ಕೊಂಡು ಹಾಕೊಳ್ಳೋದ್ರಿಂದ ಒಳ್ಳೆ ಫ್ಲೇವರ್ ಬರುತ್ತೆ. ಸೊ ಇದನ್ನೆಲ್ಲ ಹಾಕೊಂಡು ಒಮ್ಮೆ ಎಲ್ಲವನ್ನು ಚೆನ್ನಾಗಿ ಈ ರೀತಿ ಹುರ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ನಾನು ಬೇಯಿಸಿಟ್ಕೊಂಡಿದ್ವಲ್ಲ ನವಣೆ ಬೇಳೆನೆಲ್ಲ ಹಾಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಬೆಂದಿದ್ರೆ ಸಾಕಾಗುತ್ತೆ. ನೀರು ಜಾಸ್ತಿ ಹಾಕಿದ್ರು ಪರವಾಗಿಲ್ಲ, ತೆಳುವಾಗಿದ್ರೆ Pongal ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ಬೇಯಿಸ್ಕೊಂಡಿದ್ದೀನಿ, ಸಾಕಾಗುತ್ತೆ. ಈಗ ಇದೆಲ್ಲವನ್ನು ಒಮ್ಮೆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಕ್ವಾಂಟಿಟಿ ನೋಡಿ ಹಾಕೊಳ್ಳಿ. ನಿಮಗೆ Pongal ಇನ್ನೂ ತೆಳುವಾಗಿ ಬೇಕು ಅಂದ್ರೆ ಸ್ವಲ್ಪ ನೀರನ್ನ ಹಾಕೊಳ್ಳಿ. ನಂತರ ನಾನು ಇದಕ್ಕೆ ತುರಿದಿಟ್ಕೊಂಡಿರುವಂಥ ಹಸಿ ತೆಂಗಿನಕಾಯಿನ ತುರಿನ ಹಾಕೊಳ್ತಾ ಇದ್ದೀನಿ. ಇದನ್ನ ಹಾಕೊಂಡು ಒಮ್ಮೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ನಾನು ಸ್ವಲ್ಪ ಹೆಚ್ಚಿಟ್ಕೊಂಡಿರುವಂಥ ಕೊತ್ತಂಬರಿ ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪೇನಾದ್ರು ಕಡಿಮೆ ಅನ್ಸಿದ್ರೆ ಒಂಚೂರು ಉಪ್ಪನ್ನು ಸೇರಿಸ್ಕೊಂಡು ಒಮ್ಮೆ ಎಲ್ಲವನ್ನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಜಸ್ಟ್ ಒಂದ್ ಎರಡು ನಿಮಿಷ ಸಿಮ್ಮರಲ್ಲೇ ಬಿಡಿ. ನಾವು ಹಾಕಿರುವ ಜೀರಿಗೆ, ಮೆಣಸಿನ ಫ್ಲೇವರು ಹೆಸರು ಬೇಳೆ ಮತ್ತು ನವಣೆ ಎಲ್ಲದ್ರ ಜೊತೆ ಸೇರಬೇಕು. ಅಲ್ಲಿ ತನಕ ನಾವು ಇದನ್ನ ಒಂದು ಎರಡು ನಿಮಿಷಗಳ ಕಾಲ ಸಿಮ್ಮರಲ್ಲೇ ಬಿಡೋಣ. ತುಪ್ಪದಲ್ಲೇ ಒಗ್ಗರಣೆ ಹಾಕಿದ್ರೆ ತುಂಬ ರುಚಿಯಾಗಿರುತ್ತೆ. ತುಪ್ಪ ಬೇಡ ಅನ್ನೋರು ಎಣ್ಣೆಯಲ್ಲೇ ಒಗ್ಗರಣೆ ಹಾಕೊಂಡು ನೀವು ಸರ್ವ್ ಮಾಡಬೇಕಾದ್ರೆ ಸ್ವಲ್ಪ ತುಪ್ಪನ ಸೇರಿಸ್ಕೊಂಡು ಸರ್ವ್ ಮಾಡ್ಬೋದು. ತುಂಬ ಸಿಂಪಲ್ ರೆಸಿಪಿ, ಒಂದು ಇಪ್ಪತ್ತು ನಿಮಿಷದಲ್ಲೇ ಮಾಡುವಂಥ ರೆಸಿಪಿ. ನೋಡಿ, ಬರೀ ನವಣೆ ಹಾಕಿದ್ರೆ ಮಕ್ಕಳು ಇಷ್ಟಪಡೋದಿಲ್ಲ. ಸ್ವಲ್ಪ ಅಕ್ಕಿ ಮತ್ತೆ ಹೆಸರು ಬೇಳೆ ಸೇರಿಸೋದ್ರಿಂದ Pongal ತುಂಬಾ ಟೇಸ್ಟಿಯಾಗಿರುತ್ತೆ. ಆರೋಗ್ಯಕ್ಕೂ ಅಷ್ಟೇನೆ ಒಳ್ಳೆಯದು ಈ ನವಣೆ Pongal. ಸೊ ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಹೆಚ್ಚಿನ ಆರೋಗ್ಯಕರ ರೆಸಿಪಿಗಳು ಮತ್ತು ಆಹಾರದ ಮಾಹಿತಿಗಳಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ವಿಡಿಯೋಸ್ನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. Thank you.